ತಂದೂ ಅಯ್ಯೋ ಮೈ ನೋವು ಅಂತ ಹೋಗಿ ಮಲ್ಕೋತೀರಿ, ಆಯ್ತಾ? ತಂದೂ ಕೆಲಸ ಮಾಡ್ತೀರಿ. ಆ ಕೆಲಸನ ನಾವು ಯಾವ ಪಾರ್ಟ್ ಕೊಡ್ತೀವಿ ಅನ್ನೋದು ಮುಖ್ಯ, ಆಯ್ತಾ? ಸುಮ್ಮನೆ ನಡ್ಕೊಂಡು ಹೋಗ್ತಾ ಇರ್ತೀರಿ, ಬರೀ ಕೈ ಕೆಲಸ ಮಾಡ್ತಿರುತ್ತೆ, ಇನ್ನು ಯಾವುದು ಕೆಲಸ ಮಾಡ್ತಿರಲ್ಲ, ಆಯ್ತಾ? ಎಲ್ಲ ಪಾರ್ಟ್ಗೂ ಕೆಲಸ ಕೊಟ್ಟು ಜಾಯಿಂಟ್ ಲೂಸ್ ಮಾಡಿಸಿ ನಮ್ಮ ಉಸಿರಾಟ ಏನು ಅಂತ ತಿಳ್ಕೊಳ್ಳೋದೇ ಯೋಗ, ಸರಿನಾ? ಇದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಈ ಬೇರೆ ಟಿ ವಿಲೆಲ್ಲ ನೋಡಿರ್ತೀರಿ ಹೆಂಗೆಂಗೋ ಮೈ ಮುರಿಯೋದು, ಅವೆಲ್ಲ ಅಲ್ಲ, ಎಲ್ಲಾನು ಯೋಗನೇ. ನೀವು ಉಸಿರಾಡೋದು ಯೋಗ, ನೀವು ಒಂದು ಕೆಲಸ ಮಾಡ್ತಿದ್ದೀರಲ್ಲ ಅದು ಯೋಗ, ನಾನು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದು ಯೋಗ, ಒಳ್ಳೆ ಮಾತಾಡ್ತೀವಲ್ಲ ಅದು ಯೋಗ, ಒಬ್ರಿಗೆ ನೀನು ಚೆನ್ನಾಗಿರ್ತೀಯ ನಿನ್ನಿಂದ ಆಗುತ್ತೆ ಅಂತ ಧೈರ್ಯ ಕೊಡ್ತೀವಲ್ಲ ಅದು ಯೋಗ, ಒಬ್ರನ್ನ ನಗಿಸ್ತೀವಲ್ಲ ಅದು ಯೋಗ, ಒಬ್ರು ಕಣ್ಣೀರ್ನ ಒರೆಸ್ತೀವಲ್ಲ ಅದು ಯೋಗ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ನೀವೆಲ್ರೂ ಯೋಗ ಮಾಡ್ತಿದ್ದೀರಲ್ವಾ ಪ್ರತಿದಿನಾನು?
ಅಂಜಮ್ಮ, ಅಂಜಮ್ಮ ಕುತ್ಕೊಳ್ಳಿ.
ಇವತ್ತೇನು ಹೊಸ್ದಾಗಿ ಮಾಡ್ತಿಲ್ಲಲ್ಲ? ಈ ಕೆಲಸ ನಾನು ಹೇಳಿದ್ದೆಲ್ಲ ನೀವು ಮಾಡ್ತಿದ್ದೀರ್ತಾನೆ?
ಹಾ, ಆಯ್ತು, ಕುತ್ಕ ಅಮ್ಮ ನಿಂತ್ಕೊಳ್ಳಿ, ಬನ್ನಿ ಬನ್ನಿ, ನಿಂತ್ಕೊಳ್ಳಿ, ಇಲ್ಲ ಬಿಡಿ, ನಿಂತ್ಕೊಳ್ಳಿ, ಬರ್ತೀವಿ ಬನ್ನಿ, ಬನ್ನಿ ಬರಮ ಈ ಕಡೆ.
ಆ ಹಂಗಂದ್ರೆ ಇದು ಹೊಸ್ತೇನಲ್ಲ, ಅದನ್ನೊಂಚೂರು ಪಾಲಿಶ್ ಮಾಡ್ಕೊಡ್ತೀನಿ ಅಷ್ಟೇ, ಸರಿನಾ? ಶುರು ಮಾಡಿ. ಕಣ್ಮುಚ್ಚಿ ಫಸ್ಟ್ ಪ್ರಾರ್ಥನೆ ಮಾಡೋಣ, ಸರಿನಾ?
ಮಲ್ಕೊಂಬಿಡಿ ಕಡೆ.
ಇವತ್ತು ಇಷ್ಟು ಲೇಟ್ ಆಗುತ್ತೆ, ದಿನ ಏನಾಗಲ್ಲ, ಆಯ್ತಾ? ಇವತ್ತು ಫಸ್ಟ್ ದಿನ ಅಲ್ಲ, ಅದಕ್ಕೆ ಪ್ರಾರ್ಥನೆ. ಕಣ್ಮುಚ್ಚಿ ಕೈ ಹಿಂಗೆ ಇಟ್ಕೊಳ್ಳಿ, ಅಥವಾ ನಾನು ಏನ್ ಮಾಡ್ತೀನಿ ಅಂತ ನೋಡ್ಕೊಳ್ಳಿ, ಏನು ಮಾಡಲ್ಲ, ಪ್ರಾರ್ಥನೆ ಮಾಡ್ತೀನಿ, ಆಯ್ತಾ? ಸರಿ. ಓ ನಾನು ಹೇಳಿದ್ದ ರಿಪೀಟ್ ಮಾಡಿ, ಆಯ್ತಾ? ಈಗ ಓಂ ಹೇಳ್ದಲ್ಲ, ಓಂ ಬಿಡಿ, ಅದು ಹೋಗ್ಬಿಟ್ಟು ಹಾ ಹೇಳಿ.
ಹೇಳಿ ಎಲ್ಲರೂ ಓಂ.
ಸಂಗಚತ್ವಂ ಸಂವದತ್ವಂ ಸಂಗಚತ್ವಂ ಸಂವದತ್ವಂ ಸಂಗಚತ್ವಂ ಸಂವದಧ್ವಂ ಸಂವೋ ಮನಾಂಸಿ ಜಾನತಾಂ ಸಂವೋ ಮನಾಂಸಿ ಜಾನತಾಂ ದೇವಾ ಭಾಗಂ ಯಥಾ ಪೂರ್ವೇ ಸಂಜಾನಾನ ಉಪಾಸತೆ ಸಂಜಾನಾನ ಉಪಾಸತೆ ಸಂಜಾನಾನ ಉಪಾಸತೆ. ನಿಧಾನಕ್ಕೆ ಕೈ ಹಿಂಗ್ ಮಾಡಿ ಉಜ್ಜಿ ಕಣ್ಣಿಗಿಟ್ಕೊಂಡು ಕೈ ತೆಗೀರಿ. Very good. ಈಗ ಎಕ್ಸಸೈಸ್ ಶುರು ಮಾಡೋಣ. ಹಿಂಗ್ ಕೂತಿದ್ದೀರಲ್ಲ, ಬೆನ್ನು ನೇರವಾಗಿರ್ಲಿ, ಕತ್ತು ಮಾತ್ರ ಮೇಲೆ ಕೆಳಗೆ, ಆಯ್ತಾ?
ಹಂಗೆ ಮೇಕ್ ಹೋಗ್ಬಿಟ್ಟು
ಮುಂದೆ ಬಗ್ಬೇಕು, ಎತ್ತಬೇಕು, ಮುಂದೆ ಬಗ್ಬೇಕು, ಎತ್ತಬೇಕು. ಈಗ ನೆಕ್ಸ್ಟ್ ನಿಮ್ಮ ಬಲಭುಜದ ಮೇಲೆ ನಿಮ್ಮ ಬಲಭುಜ, ನನಗೆ ನಿಮ್ಗೆ ಆಪೋಸಿಟ್ ನಾನು ತೋರಿಸ್ತಿದ್ದೀನಿ, ಆಯ್ತಾ? ನನ್ನ ಕತ್ತಿ ಯಾವ ಕಡೆ ತಿರುಗುತ್ತೋ ಆ ಕಡೆ, ಮತ್ತೆ ಮಧ್ಯ ಎಡ, ಮಧ್ಯ ಎಡ, ಮಧ್ಯ ಹಂಗೆ, ಸರಿನಾ?
ಬೇಡ.
ನಿಧಾನ. ಈಗ ನಿಮ್ಮ ಬಲಗಡೆ ತಿರುಗಬೇಕು. ಹಿಂದೆ ಯಾರಿದ್ದಾರೆ, ಎಲ್ಲ ಸರಿಯಾಗಿದ್ದಾರಾ ನೋಡ್ಕೊಳ್ಳಿ. ಗುಡ್. ಮತ್ತೆ ಸೆಂಟರು, ಈ ಕಡೆ ಎಲ್ಲ ಸರಿಯಾಗಿದ್ದಾರಾ ನೋಡ್ಕೊಳ್ಳಿ. Very good. Centre. ಮತ್ತೆ ಈ ಕಡೆ ಅವ್ರು ಮಾಡ್ತಿದಾರ ನೋಡಿ. ಗುಡ್. ನೋಡ್ಬೇಕು.
ಹಾಂ, ನೋಡ್ತಾ ಇದ್ದೀನಿ.
ಸೆಂಟರ್.
ನೋಡ್ತಾ ಇದ್ದೀಯಮ್ಮ.
ಮತ್ತೆ ಆ ಕಡೆ ಇಲ್ಲೊಂದು ಅಕ್ಕ ನೋಡ್ಲಿಲ್ಲ, ನನ್ನೇ ನೋಡ್ತಿದಾರ ಅವರು. ರಿಲ್ಯಾಕ್ಸ್. ಈಗ ಬಲಗಡೆಯಿಂದ ಬಗ್ಗಿ ನಾನು ನಿಮ್ಮ ಕಡೆಯಿಂದ ತೋರಿಸ್ತೀನಿ, ಆಯ್ತಾ? ಹಿಂಗೆ ನಿಮ್ ಇದು ನನಗೀಗ ಬಲಗಡೆ, ಹಿಂಗೊಂದು ರೌಂಡ್, ಆಪೋಸಿಟ್, ಉಲ್ಟಾ, ಆಯ್ತಾ? ಈಗ ಯಾವ ಕಡೆಯಿಂದ ತಿರುಗಿದ್ರು ಮತ್ತೆ ಹಿಂಗೆ ಉಲ್ಟಾ ಆಯ್ತಾ? ಆಯ್ತಾ? ಆ ರಿಲ್ಯಾಕ್ಸ್, ರಿಲ್ಯಾಕ್ಸ್, ನಿಧಾನ.
ಬಲಗಡೆ ಬಲಗಡೆ.
ಈಗ ಆಗಲ್ಲ, ಓಕೆ. ಬೆರಳನ್ನ ಟಚ್ ಹಿಂಗ್ ಹಿಂಡಿ ಹೊರಗಡೆ, ಆಯ್ತಾ? ಹಾ, ಈಗ ನೀವು ಕೆಲಸ ಮಾಡ್ತಿರ್ತೀರಲ್ವಾ, ಕೈಗೆ ಸ್ಟ್ರೆಂತ್ ಬೇಕು, ಬೆರಳುಗಳಿಗೆ ಸ್ಟ್ರೆಂತ್ ಬೇಕು, ಅದಕ್ಕೆ ಇದನ್ನ ಮಾಡಬೇಕು, ಆಯ್ತಾ? One two three four five, ಆಯ್ತಾ? ಈಗ ರೊಟೇಷನ್. ಸೌಟು ಎಲ್ಲರೂ ಅಡುಗೆ ಮಾಡ್ತೀವಲ್ವಾ, ಸೌಟು ತಿರುಗ್ಸೋದು, ಆಯ್ತಾ? ಹಾ, ಕೈ ನೇರ ಇರಬೇಕು ಅಮ್ಮ, ಕೈ ನೇರ ಇರಬೇಕು. ಪಿಂಕ್
ನನ್ನ ಸಾಹೇಬ್ ಚೆನ್ನಾಗಂತಾರೆ ಕಣಮ್ಮ, ನನ್ನ ಸಾಹೇಬ್ ಚೆನ್ನಾಗಂತಾರೆ.
ಆಪೋಸಿಟ್. ಏನಪ್ಪ? ಗುಡ್, ರಿಲ್ಯಾಕ್ಸ್. ಈಗ ಇಟ್ರಾ? ಈಗ ಒಂದು ರೌಂಡ್. ಹಾ, ನೋವು ಚೆನ್ನಾಗಿದೆಯಾ? ಹಾ,
ಹೋಗ್ಬೇಕು ನಮ್ಮ.
ಇಲ್ಲೆಲ್ಲ ನಿಮಗೆ ಶೋಲ್ಡರ್ ಎಲ್ಲ ನೋವಾಗಿರುತ್ತೆ, ಅದೆಲ್ಲ ರಿಲ್ಯಾಕ್ಸ್ ಆಗುತ್ತೆ, ಆಯ್ತಾ? ಮತ್ತೆ opposite, opposite. Very good, super, relax. ಈಗ ಅಪ್ಪ ಅಮ್ಮ ಅಕ್ಕ ನೋಡ್ಕೊಳ್ಳಿ, ಹಿಂಗ್ ಕೈ ಅಗಲ ಮಾಡಿಕೊಂಡು, ಸರಿನಾ? ನಿಮ್ಮ ಬಲಗೈನ ಈಗ ನೋಡ್ಕೊಳ್ಳಿ ಫಸ್ಟು, ಹಿಂಗ್ ಹಿಂಗ್ ಇಡ್ತೀವಿ, ಬಲಗೈನ ಹಿಂಗ್ ಕೆಳಗಿಟ್ಟು ಹಂಗೇ ಬಗ್ಗಿಸ್ತೀವಿ, ಈ ಕೈ ಮೇಲೆ. ಆ ಬಲಗೈ ಕಡೆ, ನಿಮ್ ಬಲಗೈ, ನಿಮ್ ಬಲಗೈ, ಬಲಗೈ ನಿಮ್ದು ಯಾವ್ದು ಇದೆ? ಬಲಗೈ ಕರೆಕ್ಟ್ ಇದೆ ಅಲ್ಲಿ ಅಮ್ಮ ಆ ಊಟ ಮಾಡೋ ಕೈ.
ಕರೆಕ್ಟ್ ನಮ್ಮ ಇದು ಬಲಗೈ.
ಹಾ, ಒಬ್ಬೊಬ್ರು ಎಡಗೈಲಿ ಊಟ ಮಾಡ್ತೀರಿ, ಅದಲ್ಲ ಬಲಗೈಲಿ. ಹಾ, ಸ್ಟಾರ್ಟ್. ಈ ಬೆನ್ನು ಇಲ್ಲಿ ಇದೆಯಾ? ಆ ಈಜ್ತಾ ಇದೆಯಾ? ಹಿತವಾಗಿದೆಯಾ ನೋಡ್ಕೊಳ್ಳಿ. ಮತ್ತೆ ಈ ಕಡೆ. ವೆರಿ, ಒಂದೇ ಕಡೆಗೆ ಬರಬೇಕು. ಶಾಬಾಷ್, very good, very good. Next, ಶಬಾಷ್. ಮತ್ತೆ ಈ ಕಡೆ. Very nice, good. ಹಾ, ಈಗ ಹಂಗೆ ಈ ಕಾಲ್ನ ಒಂದು ಸ್ವಲ್ಪ ಲೂಸ್ ಮಾಡಿ ಇಟ್ಕೊಳ್ಳಿ, ಹಿಂಗೆ ಒಂಚೂರು ಫ್ರೀಯಾಗಿ. ಕೈ ಮೇಲೆತ್ತಿ ನಿಧಾನಕ್ಕೆ ಮುಂದೆ ಬಗ್ಗಿ ನೋಡೋಣ, ಕೆಳಗಡೆಗೆ, ಕೈ ನೆಲಕ್ಕೆ. Very good sir. ಕಾಲ್ನ ಲೂಸ್ ಮಾಡಿ ಸರ್, ಕಾಲು ಲೂಸ್ ಮಾಡಿ ಹಿಂಗೆ ಸರ್, ಹಿಂಗೆ ಕಾಲು ಹಿಂಗೆ. ಹಾಂ, ಈಗ ಬಗ್ಗಿ, ಹಿಂಗೆ ಬಗ್ಗಿ ಈಗ. ಹಾಂ, ಬಗ್ಗಿ. Very good. ಹಾಂ, ಟಚ್ ಮಾಡಿ sir, touch touch touch. Very good, super, ಶಾಬಾಷ್. ಎಲ್ಲರೂ ಸೂಪರ್. ನಿಮ್ ತಲೆ ಚೆನ್ನಾಗಿದೆ. ತಲೆ ಅಂದ್ರೆ ಏನು, ತಲೆಗಳು ಚೆನ್ನಾಗಿದ್ದಾರೆ, ಅದಕ್ಕೆ ನೀವು ಚೆನ್ನಾಗಿ ಮಾಡ್ತೀರಿ. Very good, super. ಈಗ ಹಾಗೆ ನಿಧಾನಕ್ಕೆ ಹಿಂಗ್ ಮಂಡಿ, ಆಯ್ತಾ? ಅಯ್ಯೋ, ಮಂಡಿ ಕಾಲು ಉರಿಯುತ್ತೆ, ನಿಂತ್ಕೊಂಡು ಮಾಡ್ಬಿಡೋಣ. ಮಂಡಿ ಕಾಲು ಉರಿಯುತ್ತೆ ಸರ್, ಅವ್ರೇನು ಆಗಿಲ್ಲ. ಮೇಲಕ್ಕೆ. ಹಾ, three four, very good, five six seven eight nine ten. ಶಾಬಾಷ್. ಈ ಕೈನ ಹಿಂಗೆ ಸೈಡಿಗೆ ಇಟ್ಟಿದ್ರಲ್ಲ, ಈ ಕೈನ ಹಸ್ತನ ಹಿಂಗೆ ಸೈಡಿಗೆ ಮಾಡಿಕೊಂಡು ಜಸ್ಟ್ ಹಿಂಗೆ ಮಾಡಿ. ಆ one two three four five six seven eight nine ten. ನೋಡ್ತಿದ್ಯಾ? ಹಿಂದಕ್ಕೆ. One two three four five six seven eight nine ten. Relax.